ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ವಿನಯ್ ಆಯ್ತು, ರಜತ್ ಆಯ್ತು, ಇದೀಗ ಇನ್ನೊಬ್ಬ ನಟನಿಗೂ ಕೂಡ ಕಾನೂನು ಸಂಕಷ್ಟ ಎದುರಾಗಿರುವಂಥದ್ದು. ಇವರು ಕೂಡ ಅರೆಸ್ಟ್ ಆಗ್ತಾರ ಅನ್ನುವಂಥ ಕೂಡ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇವರು ಕೂಡ ಬಿಗ್ ಬಾಸ್ ಸ್ಪರ್ಧಿ. ಹೌದು, ರಜತ್ ವಿನಯ್ ರೀಲ್ಸ್ ವಿಚಾರಕ್ಕೋಸ್ಕರ ಅರೆಸ್ಟ್ ಆಗ್ತಾರೆ, ಕಾನೂನು ಕ್ರಮ ಕೂಡ ಕೈಗೊಳ್ಳಲಾಗ್ತಾ ಇದೆ ಅವ್ರ ಮೇಲೆ. ಅದರ ಜೊತೆ ಜೊತೆಗೆ ಈಗ ಬುಲೆಟ್ ರಕ್ಷಕ್ ಅಂದ್ರೆ ರಕ್ಷಕ್ ಬುಲೆಟ್ಗೂ ಕೂಡ ಕಾನೂನು ಸಂಕಷ್ಟ ಎದುರಾಗಿದೆ. ಇವರು ಕೂಡ ಅರೆಸ್ಟ್ ಆಗ್ತಾರ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ಹಾಗಾದ್ರೆ rakshak bullet ಮಾಡಿದಾದ್ರೂ ಏನು, ಏನಕ್ಕೆ ಅರೆಸ್ಟ್ ಆಗ್ತಾರೆ, ಯಾರು ಕೇಸ್ ಹಾಕಿದ್ದಾರೆ, ಏನ್ ನಡೀತು, ಕಣ್ಣೀರು ಹಾಕಿರೋದು ಏನಕ್ಕೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಾರ್ವಜನಿಕವಾಗಿ ಲಾಗ್ ಹಿಡಿದು ರೀಲ್ಸ್ ಮಾಡಿದಂಥ ಆರೋಪದ ಮೇಲೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದಂಥ rajath Kishan ಹಾಗೆ Vinay gowda ಅವರನ್ನ ಸದ್ಯ ಬಂಧಿಸಲಾಗಿದೆ. ಸ್ನೇಹಿತರೆ, ಇವರು ಜೈಲು ಪಾಲಾಗಿರೋ ಬೆನ್ನಲ್ಲೇ ಇದೀಗ ಮತ್ತೋರ್ವ ಮಾಜಿ ಸ್ಪರ್ಧಿ ಬುಲೆಟ್ ರಕ್ಷಕ್ಕೂ ಕಾನೂನು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಇವರ ವಿರುದ್ಧ ಹಿಂದೂ ಸಂಘಟನೆಗಳು ದೂರು ದಾಖಲು ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಹಿಂದೂ ಸಂಘಟನೆಗಳು ದೂರನ್ನ ಸಲ್ಲಿಸಲು ಹೊರಟಿದ್ದು, ಹೀಗಾದ್ರೆ ಬುಲೆಟ್ ರಕ್ಷಕ್ ಕಾನೂನಿನ ಸುಳಿಯಲ್ಲಿ ಸಿಗುವಂತ ಸಾಧ್ಯತೆ ಇದೆ. ಅಷ್ಟಕ್ಕೂ ಬುಲೆಟ್ ರಕ್ಷಕ್ ಅವರು ಏನು ಮಾಡಿದ್ರು, ಶೋ ಒಂದರಲ್ಲಿ ಭಾಗಿಯಾಗಿದ್ದ ವೇಳೆ ಏನ್ ನಡೀತು ಅನ್ನೋದ್ರ ಬಗ್ಗೆ ಕೂಡ ನಾವು ಹೇಳ್ತಾ ಹೋಗ್ತೀವಿ. ಸೊ ಶೋ ಒಂದರಲ್ಲಿ ಭಾಗಿಯಾಗಿದ್ದ ವೇಳೆ ನಾಡದೇವಿ ಚಾಮುಂಡೇಶ್ವರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂತ ಆರೋಪವನ್ನ ಎದುರು ಇವರು ಎದುರಿಸ್ತಾ ಇದ್ದಾರೆ. ಸೊ ಇತ್ತೀಚೆಗೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅದು ಏನಾಗಿದೆಯೋ ಯೋನೆ, ಒಂದು ಕೆಟ್ಟ ವಿಚಾರಕ್ಕೋಸ್ಕರ ಆಗಿರ್ಬೋದು, ದೌಲತ್ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಅಥವಾ ಏನಾದರೂ ಒಂದು ಪಂಚಿಂಗ್ ಡೈಲಾಗನ್ನು ಹೊಡೆದು ಬಿಟ್ರೆ, ರೌಡಿಸಮನ್ನು ನಾನು ಮಾಡಿಬಿಟ್ರೆ ವೈರಲ್ ಆಗ್ತೀನಿ ಅನ್ನುವಂಥ ಒಂದು ವಿಚಾರ ತಲೆಗೆ ಹೊತ್ಕೊಂಡ್ಬಿಟ್ಟಿದೆ. ಸೊ ರಜತ್ ಆಗಿರ್ಬೋದು ಅಥವಾ ವಿನಯ್ ಆಗಿರ್ಬೋದು, ಬುಲೆಟ್ ರಕ್ಷಕ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅದೇ ದಾರಿಯಲ್ಲಿ ನಡೀತಿದ್ದಾರ ಅನ್ನುವಂಥದ್ದು ಕೂಡ ಒಂದು ರೀತಿಯಾಗಿ ಅನ್ನಿಸ್ತಾ ಹೋಗುತ್ತೆ. ಹೌದು, ಈ ಒಂದು ಶೋನಲ್ಲಿ ರಕ್ಷಕ್ ಅವರ ಪಕ್ಕ ಮಹಿಳಾ ಸ್ಪರ್ಧಿ ಇರ್ತಾರೆ ಸ್ನೇಹಿತರೆ. ಸೊ ಏನಾಯ್ತು ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಅವರನ್ನ ಹೊಗಳೋದು ರಕ್ಷಕ್ ಉದ್ದೇಶ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಆಕೆಯನ್ನ ಮೆಚ್ಚಿಸುವ ಭರದಲ್ಲಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ರಕ್ಷಕ್. ನಾಡದೇವಿಗೆ ಅವಮಾನ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇವ್ರ ಮೇಲಿದೆ. ಇದರ ವಿರುದ್ಧ ಹಿಂದೂ ಸಂಘಟನೆಗಳು ಕೂಡ ಗರಂ ಆಗಿದೆ. ಅಷ್ಟಕ್ಕೂ ಆಗಿದ್ದು ಏನಪ್ಪಾ ಅಂತಂದ್ರೆ, ಇವರು ರಿಯಾಲಿಟಿ ಶೋ ಸಂದರ್ಭದಲ್ಲಿ ದರ್ಶನ್ ಹಾಗೆ ರಚಿತಾ ರಾಮ್ ಅಭಿನಯದ ಬುಲ್ಬುಲ್ ಸಿನಿಮಾದ ದೃಶ್ಯವನ್ನ ಕಾಪಿ ಮಾಡೋದಕ್ಕೆ ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಮಹಿಳಾ ಸ್ಪರ್ಧಿ ರಮೋಲಾ ಅವರನ್ನ ನಾಡದೇವಿ ಚಾಮುಂಡೇಶ್ವರಿಗೆ ಹೋಲಿಕೆ ಮಾಡುವಾಗ ಏನೋ ಹೇಳಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇದೇ ಅವರಿಗೆ ಸಂಕಷ್ಟ ತಂದಿರುವಂಥದ್ದು. ಅಂದ್ರೆ ಈ ಒಂದು ಡೈಲಾಗ್ ಅದೇನಪ್ಪಾ ಅಂತಂದ್ರೆ, ನಿಮ್ಮನ್ನ ನೋಡ್ತಿದ್ರೆ ತಾಯಿ ಚಾಮುಂಡೇಶ್ವರಿ ಬೆಟ್ಟದಿಂದ ಇಳಿದು ಬಂದು ಸೀರೆ ಒಡವೆ ಬಿಚ್ಚಿಟ್ಟು ಪ್ಯಾಂಟ್ ಶರ್ಟ್ ಹಾಕೊಂಡು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಟ್ರಿಪ್ ಹೊಡಿತಿದ್ದಾಳೆ ಅನ್ನಿಸ್ತಿದೆ ಅಂತ ಡೈಲಾಗನ್ನು ಹೇಳ್ತಾರೆ. ಇದೀಗ ಈ ಒಂದು ಡೈಲಾಗ್ ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ಈ ಮಾತುಗಳಿಂದ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ರಕ್ಷಕ್ ಮಾತ್ರ ಅಲ್ಲ, ಈ ಶೋ ಆಯೋಜಿಸುವವರ ವಿರುದ್ಧ ಕೂಡ ಕ್ರಮಕ್ಕೆ ಹಿಂದೂ ಸಂಘಟನೆಗಳು ಮುಂದಾಗಿದೆಯಂತೆ. ಇನ್ನು ಬುಲೆಟ್ ರಕ್ಷಕ್ ಕುರಿತು ಹೇಳೋದಾದ್ರೆ, ಹಾಸ್ಯ ನಟ ಬುಲೆಟ್ ಪ್ರಕಾಶ್ ಅವರ ಮಗ rakshak bullet biggbossk ಬಳಿಕ ಸಿಕ್ಕಾಪಟ್ಟೆ ಫೇಮಸ್ ಆದ್ರು. ಅದಕ್ಕಿಂತ ಮುಂಚೆ ಟ್ರೋಲ್ ವಿಚಾರಕ್ಕೋಸ್ಕರನೇ ಇವರು ಫೇಮಸ್ ಆಗಿದ್ರು, ಡೈಲಾಗ್ ವಿಚಾರಕ್ಕೋಸ್ಕರ ಫೇಮಸ್ ಆಗಿದ್ರು. ಏನೋ ಬಿಗ್ ಬಾಸ್ಗೆ ಹೋದ್ಮೇಲೆ ಒಂದೊಳ್ಳೆ ಹೆಸರು ಬಂತು, ಅದನ್ನ ಕೂಡ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಬಗ್ಗೆ ಹೇಳಿಕೆ ನೀಡಿ ಕಾಂಟ್ರವರ್ಸಿಗೆ ಒಳಗಾಗಿದ್ರು ಕೂಡ ಇದೀಗ ಅವರಿಗೆ ಸಖತ್ ಡಿಮಾಂಡ್ ಇದೆ. ಇದೇ ಅಂದ್ರೆ ಕಾಂಟ್ರವರ್ಸಿ ಮಾಡಿದ್ರೆ, ಜಗಳ ಮಾಡಿದ್ರೆ, ಹೊಡೆದ್ರೆ ಅಥವಾ ಪಂಚಿಂಗ್ ಡೈಲಾಗ್ ಹೊಡೆದ್ರೇನೆ ನಾನು ವೈರಲ್ ಆಗ್ತೀನಿ ಅನ್ನೋದು ಎಲ್ಲರ ತಲೆಯಲ್ಲಿ ಇದ್ದಂಗೆ ಕಾಣುತ್ತೆ. ಇದೀಗ ಅವರು Zee Kannadaದಲ್ಲಿ ಪ್ರಸಾರ ಆಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದರಲ್ಲಿ ಅವರಿಗೆ ಸೀತಾರಾಮ ವಿಲನ್ ಚಾಂದಿನಿ ಅಂದ್ರೆ ನಟಿ ರಮೋಲಾ ಜೋಡಿಯಾಗಿದ್ದಾರೆ. ಇದೀಗ ಇವರಿಬ್ಬರೂ ಕೂಡ ಬೇರೆ ಜೋಡಿಗಳಿಗೆ ಪೈಪೋಟಿಯನ್ನ ನೀಡಬೇಕು. ಕೆಲ ವಾರಗಳ ಹಿಂದೆ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಲವ್ ಸಾಂಗ್ ಡಾನ್ಸ್ ಮಾಡಿ ರಮೋಲಾ ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ರು. ನನ್ನ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಲವ್ ಸಾಂಗ್ಗೆ ಡಾನ್ಸ್ ಮಾಡಿರೋದು ಅಂತ ರಕ್ಷಕ್ ಹೇಳಿದ್ರು. ರಮೋಲಾ ಕೂಡ ಇಂಥದ್ದೊಂದು ಗಿಫ್ಟ್ ನನಗೆ ಮೊದಲ ಬಾರಿಗೆ ಸಿಕ್ಕಿದ್ದು ಅನ್ನುವಂಥದ್ದನ್ನ ಕೂಡ ಹೇಳಿದ್ರು. ಇದರಲ್ಲಿ ರಕ್ಷಕ್ ಅವರು ರಮೋಲಾ ಅವರಿಗೆ ಅವರ ಬಾಲ್ಯದ ಫೋಟೋಗಳನ್ನ ಗಿಫ್ಟ್ ನೀಡ್ತಾರೆ. ಆದ್ರೆ ಈಗ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿದ್ದಾರೆ ಸ್ನೇಹಿತರೆ. ಅಂದ್ರೆ ಏನೋ ಹೇಳೋದಕ್ಕೆ ಹೋಗಿ ಏನೋ ಮಾಡೋದಕ್ಕೆ ಹೋಗಿ ಮತ್ತೆ ಕಾಂಟ್ರವರ್ಸಿಗೆ ಸಿಲುಕು ಹಾಕೊಂಡಿದ್ದಾರೆ. ಈಗಲೂ ಕೂಡ ಬಿಸಿ ಬಿಸಿ ಚರ್ಚೆ ಅಂತಂದ್ರೆ ಅದು ರಜತ್ ವಿನಯ್ ವಿಚಾರವಾಗಿ ಇವರ ಸಾಲಿಗೆ ಬುಲೆಟ್ ರಕ್ಷಕ್ ಕೂಡ ಸೇರ್ಕೊಳ್ತಾರ ಅನ್ನೋದು ಕಾದು ನೋಡಬೇಕು. ಸೊ ನಿಮಗೇನ್ ಅನ್ಸುತ್ತೆ ಸ್ನೇಹಿತರೆ, ಇವರು ಈ ರೀತಿಯಾದಂಥ ರಿಯಾಲಿಟಿ ಶೋಗೆ ಬಂದ ಮೇಲೆ ಒಳ್ಳೆಯ ಹೆಸರನ್ನ ಮಾಡೋದಕ್ಕೆ ಹೋಗ್ತಾರಾ ಅಥವಾ ಕೆಟ್ಟ ಹೆಸರನ್ನ ಮಾಡ್ಕೊಳ್ತಾರಾ? ಕಾಂಟ್ರವರ್ಸಿಗೆ ಸಿಲುಕಿದ್ರೆ, ಜಗಳ ಮಾಡಿದ್ರೆ, ಡೈಲಾಗ್ ಹೊಡೆದ್ರೇನೆ ನಾನು ವೈರಲ್ ಆಗ್ತೀನಿ ಅನ್ನುವಂಥದ್ದು ಇವರ ತಲೆಯಲ್ಲಿ ಇದೆಯಾ? ನಿಮ್ಮ ಅಭಿಪ್ರಾಯ ಏನು? ರಜತ್ ವಿನಯ್ ರಕ್ಷಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.